ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. ವಿಶ್ವದಾದ್ಯಂತ ಪ್ರತಿದಿನ 1.5 ಲಕ್ಷ ಜನರು ಸಾಯುತ್ತಾರೆ. ಯಾರು, ಯಾವಾಗ, ಎಲ್ಲಿ, ಏಕೆ ಮತ್ತು ಹೇಗೆ ಸಾಯುತ್ತಾರೆ ಎಂದು ಯಾರಿಗೂ ತಿಳಿದಿಲ್ಲ. ಆದರೆ ಕೊನೆಗೆ ಸಾಯುವುದು ಮಾತ್ರ ಸತ್ಯ. ಸಾಯುವವರೆಲ್ಲರೂ ವಯಸ್ಸಾದವರೇ ಆಗಿರುತ್ತಾರೆಯೇ ಎಂದರೆ ಇಲ್ಲ. ವಯಸ್ಸಿಗೆ ಸಂಬಂಧವಿಲ್ಲದೆ ಈಗಷ್ಟೇ ಜನಿಸಿದ ಭ್ರೂಣದಿಂದ ಹಿಡಿದು ವೃದ್ಧರವರೆಗೂ ಪ್ರತಿಯೊಬ್ಬರೂ ಸಾಯುತ್ತಾರೆ. ಇದನ್ನು ನೋಡಿದರೆ ಮನುಷ್ಯ ಸಾಯಲು ವೃದ್ಧನಾಗಬೇಕೆಂದಿಲ್ಲ. ಈಗಷ್ಟೇ ಜನಿಸಿದ ಭ್ರೂಣವೂ ಸಾಕು. ಗಾಯಗಳು, ಅನಾರೋಗ್ಯ, ಹೃದಯಾಘಾತ, ಮೆದುಳು ಮತ್ತು ನರಮಂಡಲದ ವೈಫಲ್ಯ ಇವು ಮರಣಕ್ಕೆ ಕಾರಣವಾಗುತ್ತವೆ ಎಂದು ವಿಜ್ಞಾನ ಹೇಳುತ್ತದೆ. ಇದು ಕೇಳಿದ ನಂತರ ಮನುಷ್ಯ ಏಕೆ ವೃದ್ಧನಾಗುತ್ತಾನೆ? ಮನುಷ್ಯ ಎಷ್ಟು ಆರೋಗ್ಯವಾಗಿದ್ದರೂ ಯಾವುದಾದರೂ ಸಂದರ್ಭದಲ್ಲಿ ಯಾವುದಾದರೂ ಕಾರಣದಿಂದ ಸಾಯುತ್ತಾನೆ. ಇದಕ್ಕೆ ಕಾರಣವೇನಿರಬಹುದು ಎಂದು ನಿಮಗೆ ಸಂದೇಹ ಬರಬಹುದು. ಹಿಂದೂ ಧರ್ಮದ ಪ್ರಕಾರ ವಯಸ್ಸಿಗೆ ಸಂಬಂಧವಿಲ್ಲದೆ ಹಿಂದಿನ ಜನ್ಮದಲ್ಲಿ ಮಾಡಿದ ಕರ್ಮಗಳ ಆಧಾರದ ಮೇಲೆ ಒಬ್ಬ ವ್ಯಕ್ತಿ ತನ್ನ ಕರ್ಮಗಳನ್ನು ಪೂರೈಸಲು ಯಾವಾಗ, ಹೇಗೆ ಸಾಯಬೇಕು ಎಂದು ಬ್ರಹ್ಮದೇವರು ಆತನ ಆಯುಷ್ಯವನ್ನು ನಿರ್ಧರಿಸುತ್ತಾರೆ. ಮರಣವು ದೇಹಕ್ಕೆ ಮಾತ್ರ, ಆತ್ಮಕ್ಕಲ್ಲ ಎಂದು ಹಿಂದೂ ಧರ್ಮ ಹೇಳುತ್ತದೆ. ಇದು ಕೇಳಿದ ನಂತರ ಮನುಷ್ಯ ತನ್ನ ಕರ್ಮಗಳನ್ನು ಪೂರೈಸಲು ಜನಿಸಿದರೆ ಈಗಷ್ಟೇ ಜನಿಸಿದ ಭ್ರೂಣವು ಯಾವುದೇ ಕರ್ಮಗಳನ್ನು ಮಾಡದೆ ಏಕೆ ಸಾಯುತ್ತದೆ? ಒಬ್ಬ ವ್ಯಕ್ತಿ ಹೃದಯಾಘಾತದಿಂದ ಸಾಯುವುದು, ನೇಣು ಹಾಕಿಕೊಳ್ಳುವುದು, ಅಪಘಾತದಲ್ಲಿ ಸಾಯುವುದು, ರೋಗಗಳು ಮತ್ತು ಇತರ ಕಾರಣಗಳಿಂದ ಸಾಯುವುದು ಇವುಗಳನ್ನು ಬ್ರಹ್ಮದೇವರು ಮೊದಲೇ ನಿರ್ಧರಿಸುತ್ತಾರೆಯೇ? ನಿಜವಾಗಿ ಹೀಗೆ ಯೋಚಿಸಿದರೆ ಅನೇಕ ಪ್ರಶ್ನೆಗಳು ಉದ್ಭವಿಸುತ್ತವೆ. ಹಾಗಾಗಿ ಮನುಷ್ಯ ಏಕೆ ಸಾಯುತ್ತಾನೆ ಎಂಬುದಕ್ಕೆ ವಿಜ್ಞಾನ ಮತ್ತು ಧರ್ಮ ಈ ಎರಡು ದೃಷ್ಟಿಕೋನಗಳಿಂದ ಉತ್ತರವನ್ನು ನೋಡೋಣ. ಮೊದಲು ನಾವು ವಿಜ್ಞಾನದ ದೃಷ್ಟಿಕೋನದಿಂದ ಒಬ್ಬ ವ್ಯಕ್ತಿ ಏಕೆ ವೃದ್ಧನಾಗುತ್ತಾನೆ ಎಂದು ನೋಡೋಣ. ನಾವು ಹುಟ್ಟಿದಾಗಿನಿಂದ ನಮ್ಮ ದೇಹದಲ್ಲಿ ಜೀವಕೋಶಗಳು ವಿಭಜನೆಗೊಳ್ಳುತ್ತಲೇ ಇರುತ್ತವೆ. ಆದರೆ ಒಂದು ನಿರ್ದಿಷ್ಟ ವಯಸ್ಸಿನ ನಂತರ ಈ ಜೀವಕೋಶಗಳ ವಿಭಜನೆ ನಿಧಾನವಾಗುತ್ತದೆ.
ನಮ್ಮ ದೇಹವು ಕೋಟ್ಯಾಂತರ ಜೀವಕೋಶಗಳಿಂದ ನಿರ್ಮಿಸಲ್ಪಟ್ಟಿದೆ. ಉದಾಹರಣೆಗೆ, ಚರ್ಮದ ಜೀವಕೋಶಗಳ ವಿಭಜನೆ ನಿಧಾನವಾದರೆ ಚರ್ಮ ಸುಕ್ಕುಗಟ್ಟುತ್ತದೆ. ಸ್ನಾಯುಗಳ ಜೀವಕೋಶಗಳ ವಿಭಜನೆ ಕಡಿಮೆಯಾದರೆ ಸ್ನಾಯುಗಳು ಸಡಿಲವಾಗುತ್ತವೆ. ಈ ರೀತಿ ನಮ್ಮ ದೇಹದಲ್ಲಿ ಜೀವಕೋಶಗಳ ವಿಭಜನೆ ನಿಂತು ಹೋಗುವುದೇ ನಾವು ವೃದ್ಧರಾಗಲು ಮತ್ತು ಸಾಯಲು ನಿಜವಾದ ಕಾರಣ. ಹಾಗಾದರೆ ಒಂದು ನಿರ್ದಿಷ್ಟ ವಯಸ್ಸಿನ ನಂತರ ಈ ಜೀವಕೋಶಗಳ ವಿಭಜನೆ ಏಕೆ ನಿಂತು ಹೋಗುತ್ತದೆ ಎಂದು ಈಗ ನೋಡೋಣ. ನಮ್ಮ ದೇಹವು ಕೋಟ್ಯಾಂತರ ಜೀವಕೋಶಗಳಿಂದ ಮಾಡಲ್ಪಟ್ಟಿದೆ. ಪ್ರತಿ ಸೆಕೆಂಡ್ಗೆ ದೇಹದಲ್ಲಿ ಕೋಟ್ಯಾಂತರ ಜೀವಕೋಶಗಳು ಸತ್ತು ಅವುಗಳ ಸ್ಥಾನದಲ್ಲಿ ಹೊಸ ಜೀವಕೋಶಗಳು ರೂಪುಗೊಳ್ಳುತ್ತವೆ. ನಮ್ಮ ದೇಹದಲ್ಲಿ ಪ್ರತಿ ಕ್ಷಣವೂ ಈ ಜೀವಕೋಶಗಳು ವಿಭಜನೆಗೊಳ್ಳುತ್ತಲೇ ಇರುತ್ತವೆ. ಆದರೆ ಯಾವುದೇ ಜೀವಕೋಶ ವಿಭಜನೆಯಾದಾಗ ಅದರಲ್ಲಿರುವ ಕ್ರೋಮೋಸೋಮ್ಗಳು ಸಹ ಆ ವಿಭಜಿತ ಜೀವಕೋಶಕ್ಕೆ ಕಾಪಿ ಆಗುತ್ತವೆ. ಕ್ರೋಮೋಸೋಮ್ ಎಂದರೆ DNA ಅಂಚಿನಲ್ಲಿ ಸುತ್ತಿಕೊಂಡಿರುವ ಒಂದು ಸಣ್ಣ ಭಾಗ. ಈ DNA ಅಲ್ಲಿ ನಮ್ಮ ಎಲ್ಲ ಆನುವಂಶಿಕ ಸಂಕೇತ ಇರುತ್ತದೆ. ಪ್ರತಿ ಕ್ರೋಮೋಸೋಮ್ನ ಕೊನೆಯಲ್ಲಿ ಟೆಲೋಮೀರ್ ಎಂಬ ಕ್ಯಾಪ್ಗಳು ಇರುತ್ತವೆ. ನಮ್ಮ ದೇಹದಲ್ಲಿ ಒಂದು ಜೀವಕೋಶ ವಿಭಜನೆಗೊಂಡಾಗ ಈ ಕ್ರೋಮೋಸೋಮ್ನ ಕೊನೆಯಲ್ಲಿರುವ ಟೆಲೋಮೀರ್ ಗಾತ್ರವು ಕಡಿಮೆಯಾಗುತ್ತದೆ. ಈ ಜೀವಕೋಶ ಮತ್ತೆ ವಿಭಜನೆಗೊಂಡಾಗ ಅದರ ಗಾತ್ರ ಇನ್ನಷ್ಟು ಕಡಿಮೆಯಾಗುತ್ತದೆ. ಹೀಗೆ ಪ್ರತಿ ಬಾರಿ ವಿಭಜನೆಗೊಂಡಾಗ ಆ ಟೆಲೋಮೀರ್ಗಳು ಸಂಪೂರ್ಣವಾಗಿ ಕಣ್ಮರೆಯಾಗುತ್ತವೆ. ಆಗ ಈ ಜೀವಕೋಶವು ವಿಭಜನೆಗೊಳ್ಳುವುದನ್ನು ನಿಲ್ಲಿಸುತ್ತದೆ. ಈ ರೀತಿ ಮೊದಲ ವಿಭಜಿತ ಜೀವಕೋಶಕ್ಕೂ ಮತ್ತು ಕೊನೆಯದಾಗಿ ವಿಭಜಿತ ಜೀವಕೋಶಕ್ಕೂ ಬಹಳ ವ್ಯತ್ಯಾಸವಿರುತ್ತದೆ. ಸಾಮಾನ್ಯವಾಗಿ ಪ್ರತಿ ಮನುಷ್ಯನ ಜೀವಕೋಶವು ಸುಮಾರು 50 ಬಾರಿ ವಿಭಜನೆಗೊಳ್ಳುತ್ತದೆ. ಇದನ್ನು Hayflick limit ಎಂದು ಕರೆಯುತ್ತಾರೆ. ಇದರ ನಂತರ ಆ ಜೀವಕೋಶವು ತನ್ನ ಶಕ್ತಿಯನ್ನು ಕಳೆದುಕೊಂಡು ನಿಧಾನವಾಗಿ ನಾಶವಾಗುತ್ತದೆ. ಈ ಮಿತಿಯನ್ನು ಮೀರಿದ ನಂತರ ಈ ಕ್ರೋಮೋಸೋಮ್ಗಳಿಗೆ ಇರುವ ಟೆಲೋಮೀರ್ಗಳು ಚಿಕ್ಕದಾಗಿ ಹೋಗಿ ಇನ್ನು ಮುಂದೆ DNA ಅನ್ನು ರಕ್ಷಿಸಲು ಸಾಧ್ಯವಿಲ್ಲ.
ಇದರಿಂದ ಆ ಜೀವಕೋಶಗಳಲ್ಲಿ ವಿಭಜನೆ ಪ್ರಕ್ರಿಯೆ ನಿಲ್ಲುತ್ತದೆ. ದೇಹದಲ್ಲಿ ಜೀವಕೋಶಗಳ ವಿಭಜನೆ ನಿಂತು ಹೋಗುವುದರಿಂದ ಮನುಷ್ಯನಿಗೆ ವೃದ್ಧಾಪ್ಯ, ರೋಗಗಳು ಮತ್ತು ಗಾಯಗಳು ಗುಣವಾಗದೆ ಕೊನೆಗೆ ಮರಣ ಸಂಭವಿಸುತ್ತದೆ. ಇದಲ್ಲದೆ ಪ್ರಕೃತಿಯ ಸಮತೋಲನವನ್ನು ಕಾಪಾಡಿಕೊಳ್ಳಲು ಮರಣ ಅಗತ್ಯ ಎಂದು ವಿಜ್ಞಾನ ಹೇಳುತ್ತದೆ. ಯಾರೂ ಸಾಯದಿದ್ದರೆ ಭೂಮಿಯ ಮೇಲೆ ಜೀವನಕ್ಕೆ ಜಾಗವಿರುವುದಿಲ್ಲ. ಈಗ ನಾವು ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ಮನುಷ್ಯ ಏಕೆ ಸಾಯುತ್ತಾನೆ ಎಂದು ನೋಡೋಣ. ಹುಟ್ಟಿದವನಿಗೆ ಮರಣ ತಪ್ಪದು, ಮರಣಿಸಿದವನಿಗೆ ಪುನರ್ಜನ್ಮ ತಪ್ಪದು. ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲದ ಈ ವಿಷಯದಲ್ಲಿ ನೀನು ದುಃಖಿಸುವುದು ತರವಲ್ಲ ಎಂದು ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ. ಇಲ್ಲಿಯವರೆಗೆ ನಮಗೆ 3 ಯುಗಗಳು ಕಳೆದು ಹೋಗಿವೆ. ಈಗ ನಾವು 4ನೇ ಯುಗವಾದ ಕಲಿಯುಗದಲ್ಲಿದ್ದೇವೆ. ಒಮ್ಮೆ ನಾವು ಹಿಂದಕ್ಕೆ ತಿರುಗಿ ನೋಡಿದರೆ ಶಾಶ್ವತವಾಗಿ ಈ ಭೂಮಿಯ ಮೇಲೆ ಚಿರಂಜೀವಿಗಳಾಗಿ ಉಳಿದವರು ಯಾರೂ ಇಲ್ಲ. ಆದರೆ ನಮ್ಮ ಹಿಂದೂ ಧರ್ಮದಲ್ಲಿ ಸಪ್ತ ಚಿರಂಜೀವಿಗಳ ಬಗ್ಗೆ ಉಲ್ಲೇಖವಿದೆ. ಇದರ ಬಗ್ಗೆ ನಾವು ಮತ್ತೊಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಒಂದು ಸಮಯದಲ್ಲಿ ಯಕ್ಷನು ಧರ್ಮರಾಜನನ್ನು ಎಲ್ಲಕ್ಕಿಂತ ಆಶ್ಚರ್ಯಕರವಾದ ವಿಷಯ ಯಾವುದು ಎಂದು ಕೇಳಿದರು. ಆಗ ಧರ್ಮರಾಜ ತನ್ನ ಸುತ್ತಮುತ್ತ ಎಲ್ಲರ ಸಾವನ್ನು ನೋಡುತ್ತಿದ್ದರೂ ಮನುಷ್ಯ ತಾನು ಸಾಯುವುದಿಲ್ಲ ಎಂದು ಭಾವಿಸುತ್ತಾನೆ. ಇದೇ ಎಲ್ಲಕ್ಕಿಂತ ಆಶ್ಚರ್ಯಕರ ವಿಷಯ ಎಂದು ಉತ್ತರಿಸುತ್ತಾರೆ. ಅದೇ ರೀತಿ ಒಬ್ಬ ತಾಯಿ ಸತ್ತ ತನ್ನ ಮಗನ ಶವವನ್ನು ಬುದ್ಧನ ಮುಂದೆ ಇಟ್ಟು ಪ್ರಾಣ ನೀಡುವಂತೆ ಬೇಡಿಕೊಂಡರು. ಆಗ ಬುದ್ಧನು ಸಾವು ಎಂದಿಗೂ ಇಲ್ಲದ ಮನೆಯಿಂದ ಕೆಲವು ಸಾಸಿವೆ ಕಾಳುಗಳನ್ನು ತಂದರೆ ಅವುಗಳಿಂದ ಆ ಮಗುವನ್ನು ಬದುಕಿಸುತ್ತೇನೆ ಎಂದು ಹೇಳಿದರು. ಇಷ್ಟೇನಾ, ತಕ್ಷಣ ತರುತ್ತೇನೆ ಎಂದು ಆ ತಾಯಿ ಹೊರಟರು. ಸುತ್ತಿ ಸುತ್ತಿ ಕೊನೆಗೆ ಆ ತಾಯಿಗೆ ನಿಜವಾದ ಸತ್ಯ ತಿಳಿಯುತ್ತದೆ. ಆದ್ದರಿಂದ ಬಂದವರು ಹೋಗಲೇಬೇಕು, ಹೋದವರು ಬರಲೇಬೇಕು. ಹೀಗೆ ಬರುತ್ತೇವೆ, ಹೋಗುತ್ತೇವೆ. ಹಾಗಾಗಿ ಇದು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲದ ವಿಷಯವೇ ಅಲ್ಲ. ಮನುಷ್ಯ ಜನಿಸಿದಾಗ ಸಂತೋಷ ಪಡುವುದು, ಮನುಷ್ಯ ಸತ್ತ ನಂತರ ದುಃಖಿಸುವುದು ಎಂದರೆ ನಾವು ಸತ್ಯವನ್ನು ತಿಳಿದಿಲ್ಲ ಎಂದರ್ಥ.
ಇನ್ನೂ ನಮ್ಮಲ್ಲಿ ಅಜ್ಞಾನ ದೂರವಾಗಿಲ್ಲ ಎಂದರ್ಥ. ಯಾವ ಕ್ಷಣದಲ್ಲಿ ಬೇಕಾದರೂ ಸಾವು ಬರಬಹುದು. ಆದ್ದರಿಂದ ಪ್ರತಿ ಕ್ಷಣವನ್ನು ಸಂಪೂರ್ಣವಾಗಿ ಜೀವಿಸಬೇಕು. ಮರಣವು ದೇಹಕ್ಕೆ ಒಂದು ಅಂತ್ಯ ಮಾತ್ರ. ಮರಣವು ದೇಹಕ್ಕೆ ಹೊರತು ಆತ್ಮಕ್ಕಲ್ಲ. ಆತ್ಮವು ಸದಾ ಜೀವಂತವಾಗಿರುತ್ತದೆ. ಆತ್ಮದ ಉದ್ದೇಶ ಕೇವಲ ನಮ್ಮ ಕರ್ಮಗಳನ್ನು ಪೂರೈಸುವುದು ಮತ್ತು ಮೋಕ್ಷದ ಕಡೆಗೆ ಪ್ರಯಾಣಿಸುವುದು. ಯಾವ ರೀತಿ ರಾತ್ರಿ ಆದ ಮೇಲೆ ಹಗಲು, ಹಗಲು ಆದ ಮೇಲೆ ರಾತ್ರಿ ಬರುತ್ತದೆಯೋ ಅದೇ ರೀತಿ ಮರಣವು ಒಂದು ಅಂತ್ಯವಲ್ಲ. ಮರಣವು ಒಂದು ಹೊಸ ಆರಂಭದ ಸಂಕೇತ, ಜೀವನಕ್ಕೆ ಒಂದು ದೊಡ್ಡ ಪಾಠ ಎಂದು ತತ್ವಶಾಸ್ತ್ರ ಹೇಳುತ್ತದೆ. ಮನುಷ್ಯನಿಗೆ ಮರಣವಿಲ್ಲದಿದ್ದರೆ ಜೀವನದ ಪ್ರಾಮುಖ್ಯತೆಯನ್ನು ನಾವು ಎಂದಿಗೂ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಮರಣವು ನಮಗೆ ಸಮಯ ಸೀಮಿತವಾಗಿದೆ ಎಂದು ನೆನಪಿಸುತ್ತದೆ. ಆದ್ದರಿಂದ ಸಮಯವನ್ನು ವ್ಯರ್ಥ ಮಾಡದೆ ಪ್ರತಿ ಕ್ಷಣವನ್ನು ಇದೇ ಕೊನೆಯ ಕ್ಷಣ ಎನ್ನುವಂತೆ ಬದುಕಬೇಕು ಎಂದು ಹೇಳುತ್ತದೆ. ಮರಣವು ಅಂತ್ಯವಲ್ಲ, ಅದು ಒಂದು ಹೊಸ ಆರಂಭ. ಆದ್ದರಿಂದ ನಿಮ್ಮ ಭಯಗಳನ್ನು ಬದಿಗಿಟ್ಟು ಜೀವನವನ್ನು ಸಂಪೂರ್ಣವಾಗಿ ಜೀವಿಸಿ. ಒಬ್ಬ ವಿದ್ವಾಂಸರು ನಮ್ಮ ಆಗಮನಗಳು, ನಮ್ಮ ನಿರ್ಗಮನಗಳು ನಮ್ಮ ಕೈಯಲ್ಲಿವೆ. ಅವುಗಳಿಗೆ ನಾವೇ ಸೃಷ್ಟಿಕರ್ತರು. ಅಮ್ಮ ಹುಟ್ಟಿಸಿದರು, ಆದ್ದರಿಂದ ನಮ್ಮ ಆಗಮನ ಅಮ್ಮನ ಕೈಯಲ್ಲಿದೆ. ನಮ್ಮ ಕರ್ಮಗಳನ್ನು ನಾವು ಪೂರೈಸಿದ್ದೇವೆ, ಆದ್ದರಿಂದ ನಮ್ಮ ನಿರ್ಗಮನ ಮೇಲಿನವರ ಕೈಯಲ್ಲಿದೆ ಎಂದು ಹೇಳಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಇದು ಇಂದಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.